ಸೊ ಯಾಕಪ್ಪ ಬಂದು ಮನೆಗೆ ಹೋಗ್ಬಿಡ್ಬೇಕು ಅಂತ ಅನ್ಕೊಂಡ್ವಿ. ಅಯ್ಯೋ ದೇವ್ರೆ, ಅದೊಂದು ದೊಡ್ಡ ಕತೆ ಬಿಡಿ ಟ್ರಾಫಿಕ್.
ಅಲ್ಲಿ ಹಾಯ್ ಮಾಡ್ತೀನಿ.
ಏನು ಹಾಯ್ ಮಾಡ್ತೀರಾ ಟ್ರಾಫಿಕ್? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ಹೋದ ಸತಿ ನಾನೊಂದು ಶಾಪಿಂಗ್ದು ವಿಡಿಯೋನ ಹಾಕಿದ್ದೆ. ಸೊ ತುಂಬ ಜನ ಕಮೆಂಟ್ ಹಾಕ್ತಾ ಇದ್ರಿ, ಅಕ್ಕ ಆ ಪ್ರಾಡಕ್ಟನ್ನು ಎಲ್ಲಿ ತಗೊಂಡಿದ್ದೀರಾ ಅಂದ್ಬಿಟ್ಟು. ಹಾಗಾಗಿ ಇವತ್ತು ಮತ್ತೊಂದು ಸತಿ ಹೋಗ್ತಾ ಇದ್ದೆ. ಸೊ ಅದೇ ಹಾಗಾಗಿ ನಿಮಗೆ ಪ್ರತಿಯೊಂದು ರೇಟು ಹಾಗೆ ಎಲ್ಲಿ ತಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ನಾನು ಹೇಳಿದ್ದೆ ವಿಡಿಯೋದಲ್ಲಿ ಲಿಂಕ್ ಕೊಡಿ ಲಿಂಕ್ ಕೊಡಿ ಅಂತ ಕೇಳ್ತಾ ಇದ್ರಿ. ಸೊ ಅದು ಲಿಂಕ್ ಕೊಡೋಕ್ಕೆ ಬರೋದಿಲ್ಲ, ಹಾಗಾಗಿ ಇದೇ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕಂಟಿನ್ಯೂ ಮಾಡಿ. ಹಾಯ್ ಮಾಡ್ಬಿಡಿ, ಬಾಯ್ ಮಾಡ್ತೀಗಿಲ್ಲ ಹೇಗೊಮ್ಮೆ.
ಹಾಯ್. ಇದು ಅಷ್ಟೇ ಇರೋದು ಮುಂದೆ.
ಫ್ರೆಂಡ್ಸ್, ಟ್ರಾಫಿಕ್ ಸಿಕ್ಕಾಪಟ್ಟೆ ಇತ್ತು, ಹಾಗಾಗಿ ಸ್ವಲ್ಪ ಲೇಟಾಗಿ ಬಂದ್ವಿ. ಸೊ ಡಿ ಮಾರ್ಟ್ ಹತ್ರ ಇದ್ದೀವಿ. ಅಯ್ಯೋ ಉಲ್ಟಾ ಕಾಣತ್ತೆ ಡಿ ಮಾರ್ಟ್ ಹತ್ರ. ಸೊ ಡಿ ಮಾರ್ಟ್ ಹತ್ರ ಇದ್ದೀವಿ. ನೋಡೋಣ ಇವತ್ತು ಏನೇನು ಪ್ರೈಸ್ ಇದೆ ಅಂತ ಗೊತ್ತಿಲ್ಲ. ಸೊ ಏನೆಲ್ಲ ಪರ್ಚೇಸ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿದ್ದೀನಿ, ಪೂರ್ತಿ ನೋಡಿ. ಸೊ ಟ್ರಾಫಿಕ್ ಅಲ್ಲಿ ಬರ್ಬೇಕಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರು ನೋಡಿ. ಸೊ ಯಾಕಪ್ಪ ಬಂದು ಮನೆಗೆ ಹೋಗ್ಬಿಡ್ಬೇಕು ಅಂತ ಅನ್ಕೊಂಡ್ವಿ. ಅಯ್ಯೋ ದೇವ್ರೆ, ಅದೊಂದು ದೊಡ್ಡ ಕತೆ ಬಿಡಿ ಟ್ರಾಫಿಕ್. ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಕೇವಲ ಟ್ವೆಂಟಿ ನೈನ್ ರುಪೀಸ್ಗೆ ಒಂದು. ಸೊ ಸಿಕ್ಕಾಪಟ್ಟೆ ಚೀಪ್ ಆ್ಯಂಡ್ ಬೆಸ್ಟ್ ಅನ್ಬೋದು. ನಾನು ಮನೇಲಿ ತೋರಿಸಿದ್ನಲ್ಲ ನಿಮಗೆ, ಫೋರ್ಟಿ ನೈನ್ದು ಇದೆ ನೋಡಿ. ಇಲ್ಲಿ ಈ ಗ್ಲಾಸ್ ಹಾಂ ನಿಧಾನಕ್ಕೆ ನೋಡಿ. ಇದ್ರ ಎಷ್ಟು ಪ್ರೈಸು? ಹ್ಞೂ ಒನ್ ನೈನ್. ಚೆನ್ನಾಗಿದೆ ಅಲ್ಲ ಚಿಕ್ಕಮಿದೆ,
ಹಾಂ.
ಕ್ಯೂಟಾಗಿದೆ ಅಲ್ಲ, ಒಂಥರ ಕಪ್ಸ್ ಈ ಥರ ಹೌದಲ್ಲ ನೋಡಿ. ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾವೆ, ಚೀಪ್ ಆ್ಯಂಡ್ ಬೆಸ್ಟ್ ಆಗಿದ್ದಾವೆ. ಹಾಫ್ ಕೆ ಜಿ ಇರಿಸುತ್ತೆ ಇದರಲ್ಲಿ. ಹ್ಞೂ ಓ ಟೀ ಪೌಡರು ಮತ್ತು ಶುಗರ್ದು ಇದೆಲ್ಲ ಆನ್ಲೈನಲ್ಲಿ ತುಂಬ ರೇಟ್ ಇದೆ. ಸೊ ಇದರಲ್ಲಿ ನೋಡ್ಬೋದು ಜಸ್ಟು ಒನ್ ಥರ್ಟಿ ಅಂತ ಹೇಳ್ಬೋದು. ಸೊ ಒನ್ ಥರ್ಟಿ ಒಂದೊಂದು ಕೆ ಜಿ ಹಿಡಿಯಿಸುತ್ತೆ ಇದು ಶುಗರು ಮತ್ತು ಟೀ. ಇದು ಕಾಫಿಗೆ ಚೆನ್ನಾಗಿದೆ ನೋಡಿ, ಇದು ಕಾಫಿಗೆ ಇದು ಒನ್ ಫಿಫ್ಟಿ ನೋಡಿ, ಎಷ್ಟು ಚೆನ್ನಾಗಿದೆ.
ಗ್ಲಾಸ್ ಏನಾಯ್ತು ರೀ?
ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಹೇಳ್ಬೋದು Glass items.
ಈ ಮಕ್ಕಳು ಕರ್ಕೊಂಡಂದ್ರು ಎಲ್ಲಿ ಶಾಪಿಂಗ್ ಮಾಡಕ್ ಬರಬಾರ್ದು. ಟ್ರಾಲಿಗೋಸ್ಕರ ನನ್ನ ಮಗ ಸಿಕ್ಕಾಪಟ್ಟೆ ಅಳ್ತಾ ಇದ್ದಾನೆ. ಸೊ ಶಾಪಿಂಗು ಮಾಡಕ್ ಕೊಡ್ತಾ ಇಲ್ಲ, ಸುಮ್ಮನೆ ಕಾರಲ್ಲಿ ಹೋಗಿ ಕುತ್ಕೊಂಡ್ಬಿಡ್ಬೇಕು ಅನ್ನಿಸ್ತಾ ಇದೆ. ಹ್ಮ್, ಸಿಕ್ಕಾಪಟ್ಟೆ ಕಿರಿಕಿರಿ. ಏನ್ ಮಗನೇ, ಟ್ರಾಲಿ ಇಲ್ಲ. ಈ ಮಕ್ಕಳು ಕರ್ಕೊಂಡು ನೆಕ್ಸ್ಟ್ ಟೈಮ್ ನಾನಾದ್ರೂ ಎಲ್ಲಿ ಬರೋದಿಲ್ಲ. ಯಾವುದು? ಜಸ್ಟ್ ಟೂ ಟೂ ನೈನ್ ರೀ. ಅದೆಷ್ಟು ಪ್ರೈಸ್? ಸೊ ನೋಡಿ ಇಲ್ಲಿ ದೋಸೆ ತವೆ ಅಂದರೆ ನಾನ್ ಸ್ಟಿಕ್ ಪ್ಯಾನ್ ಕೂಡ ತುಂಬ ಚೀಪಾಗಿದೆ. ಇದು ಸೆವೆಂಟಿ ಏಯ್ಟು ಜಸ್ಟ್ ಬಾಂಡ್ಲಿ ಚೆನ್ನಾಗಿದೆ ಲೈಕ್ ಕಲರಾಗಿ. ಚೀಪಾಗಿ ಬೆಸ್ಟಾಗಿರುವಂಥ ಕೆಲವು ಐಟಮ್ಸನ್ನು ಮನೆಗೆ ಪರ್ಚೇಸ್ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋ ನಿಮಗೆ ನೀವು ಕೇಳಿರೋ ಕಾರಣಕ್ಕೆ ನಾನು ಇವತ್ತು ಹಾಕಿದ್ದು. ಯಾಕಂದರೆ ಎಲ್ಲರೂ ಲಿಂಕ್ ಕೇಳ್ತಾ ಇದ್ರಲ್ಲ, ಸೊ ಇದ್ರ ಲಿಂಕ್ ನಾನು ಯಾವ ರೀತಿ ಕೊಡಬೇಕು ಗೊತ್ತಿಲ್ಲ, ಹಾಗಾಗಿ ಡಿ ಮಾರ್ಟಲ್ಲಿ ತೊಗೊಂಡಿದ್ದು. ಸೊ ಟ್ರಾಫಿಕ್ಕು ಮತ್ತೆ ಸಿಕ್ಕಾಪಟ್ಟೆ ಇತ್ತು, ಒಟ್ಟಿನಲ್ಲಿ ಮನೆಗೆ ಬರೋದ್ರಲ್ಲೇ ಸಾಕಾಗೋಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಈ ವಿಡಿಯೋ ನೋಡೋದಕ್ಕೆ thank you so much.